ಹಾಡು ಮುಗಿದ ತಕ್ಷಣ ಎಲ್ಲರೂ ಚಪ್ಪಾಳೆ ಹೊಡಿಬೇಕು. ಚಪ್ಪಾಳೆ ಹೊಡೆದ್ರೆ ಹಾಡೋರಿಗೆ ಇನ್ನೂ ಸ್ವಲ್ಪ ಹುಮ್ಮಸ್ಸು ಜಾಸ್ತಿ. ಇವತ್ತು ಈ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮದ ರೂವಾರಿ ನಮ್ಮ doctor Anupama sister. Very first ಹೇಳಿದ ತಕ್ಷಣ ಸಹಾಯ ಮಾಡಿದಂತ ಒಬ್ಬ ನಮ್ಮ ಪ್ರೀತಿಯ ಸಹೋದರ. ಗಾಡಿದು ದಯವಿಟ್ಟು ಎಲ್ಲರೂ ಲಾಕ್ನ ತೆಗೆದಿಟ್ಟಿರಿ. ಸ್ವಲ್ಪ ಆಚೆ ಕಾರು ಎಲ್ಲ ಬರುತ್ತೆ, ಒಳಗಡೆ ಎಲ್ಲ. ಒಬ್ರು ಫಿಲಮ್ ಅಲ್ಲಿ ಆಕ್ಟ್ ಮಾಡೋ ಆಕ್ಟ್ರೆಸ್ ಬರ್ತಾ ಇದ್ದಾರೆ ಇವತ್ತು. ಆಮೇಲೆ ಜೂನಿಯರ್ ಅಪ್ಪು ಸರ್ ಬರ್ತಾ ಇದ್ದಾರೆ, ಜೂನಿಯರ್ ಪುನೀತ್ ರಾಜ್ಕುಮಾರ್ ಸರ್ ಬರ್ತಾ ಇದ್ದಾರೆ. ಒಬ್ಬ ಫಿಲಮ್ ಅಲ್ಲಿ ಆಕ್ಟ್ ಮಾಡಿರೋ ಒಬ್ಬ ಆಕ್ಟ್ರೆಸ್ ಬರ್ತಾ ಇದ್ದಾರೆ, ಹೀರೋಯಿನ್ ಬರ್ತಾರೆ ಇವತ್ತೆಲ್ಲ. ನಮ್ಮ ಸ್ಟಾರ್ ಮೇಕರ್ ಸೂಪರ್ ಸ್ಟಾರ್ ಬಂದಿದ್ದಾರೆ ನಮ್ಮ ಸುಧಮ್ಮ. ಎಲ್ಲರೂ ಒಂದ್ಸಲ ಹಾಯ್ ಹೇಳಿ ಸುಧಮ್ಮಂಗೆ.
Happy birthday.
ನಿಮ್ಗೆಲ್ಲ ಫೋಟೋ ಹಿಡಿಸ್ತೀನಿ ಅಪ್ಪು ಸರ್ ಜೊತೆ. ಗಾಡಿಗೆ ಯಾರಾದ್ರೂ ಲಾಕ್ ಆಗಿದ್ರೆ ದಯವಿಟ್ಟು ತೆಗೀರಿ ಎಲ್ಲ.
7808. ಸರಿ ಸರ್, 7808.
ಗಾಡಿ ಕಿತ್ತೋಳಿ.
Restart.
ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ರಾಧೆಗಾಗಿ ಹಾಡಿದ ನೀಲಮೇಘ ಶ್ಯಾಮ.
ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ರಾಧೆಗಾಗಿ ಹಾಡಿದ ನೀಲಮೇಘ ಶ್ಯಾಮ.
ಇದೇ ರಾಗದಲ್ಲಿ ಆಯಮುನೆಯಲ್ಲಿ ಅಲೆ ಅಲೆಯು ಹೊಮ್ಮಿ ಸಂತೋಷದಿಂದ ಬಾನೆಡೆಗೆ ಚಿಮ್ಮಿ.
ಆಯಮುನಿಯಲ್ಲಿ ಅಲೆಯಲೆಯು ಹೊಮ್ಮಿ ಸಂತೋಷದಿಂದ ಬಾನೆಡೆಗೆ ಚಿಮ್ಮಿ.
ಆ ഇരുಳಿನಲ್ಲಿ ಆ ನೀರ ಹನಿ ಕಾಲ್ಗೆಜ್ಜೆ ದನಿ ಮಾಡಿರಲು,
ಆ ನೀರಿನಲ್ಲಿ ಆ ನೀರ ಹನಿ ಕಾಲ್ಗೆಜ್ಜೆ ದನಿ ಮಾಡಿರಲು,
ಬೆರಗಾದ ಚಂದ್ರನು ಮೈಮರೆತ ಶ್ಯಾಮ.
ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ಗಾಳಿ ಹಾಡಿದ ನೀಲಮೇಘ ಶ್ಯಾಮ.
ಇದೇ ರಾಗದಲ್ಲಿ ಆ, ಆ, ದ ಪ ದ ಮ ಮರಿ ಪ ಮ ಪದ ಸದರಿ ಸ. ಮರಿ ಸದರಿ ಸ ಮರಿ ಸದ ಸ ಸದ ಮ ಮ ಪದ ಸ.
ಸಾರಿ ಮ ಪದ ಮ ಪದ ಸಾರಿ ಮ ಪದ ಮ ಪದ ಸಾರಿ ಮ ಪದ ಮ ಪದ.
ಮಧುಮಾಸವೆಂದು ಮಾಮರವು ಕೂಗಿ ಕೊಳಲಂತೆ ಆಗ ಕೋಗಿಲೆಯು ಕೂಗಿ.
ಮಧುಮಾಸವೆಂದು ಮಾಮರವು ತೂಗಿ ಕೊಳಲಂತೆಯಾಗ ಕೋಗಿಲೆ ಕೂಗಿ.
ಆಕಾಶದಲ್ಲಿ ತೇಲಾಡುತ್ತಿಹ ಮೋಡಗಳು ಬೆರಗಾಗಿ.
ಆಕಾಶದಲ್ಲಿ ತೇಲಾಡುತ್ತಿಹ ಆ ಮೋಡಗಳು ಬೆರಗಾಗಿ.
ಮರೆತು ಹೋದವು, ಭೂಮಿಗೆ ಜಾರಿ ಬಂದವು.
ಇದೇ ರಾಗದಲ್ಲಿ, ಇದೇ ತಾಳದಲ್ಲಿ,
ರಾಧೆಗಾಗಿ ಹಾಡಿದ ನೀಲಮೇಘ ಶ್ಯಾಮ ಇದೇ ರಾಗದಲ್ಲಿ.
ಧನ್ಯವಾದಗಳು.
ಹಂಗೆ ಚಪ್ಪಾಳೆ ಹೊಡೆದ್ರೆ ಒಂಥರ ಹುಮ್ಮಸ್ಸು ಎಲ್ಲರಿಗೂ ಹಾಡೋದಿಕ್ಕಲ್ವಾ? Thank you Thank you.
Thank you ಎಲ್ಲರಿಗೂ. ಐವರ್ ಸತಿ ಸರ್ಗೆ ತುಂಬ thanks, ನನಗೊಂದು ಆಪರ್ಚುನಿಟಿ ಕೊಟ್ರಿ. ಇಲ್ಲೂ ಕೂಡ ಒಂದು ವೇದಿಕೆ.